ಕೊಡಗು ಜಿಲ್ಲಾ ಛಾಯಾಚಿತ್ರ ಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇದೇ ಶನಿವಾರ ಛಾಯಾ ಕುಟುಂಬ ಸಮ್ಮಿಲನ ಮತ್ತು ಕ್ಯಾಮೆರಾ ತರಬೇತಿ ಕಾರ್ಯಾಗಾರ ನಡೆಯಲಿದೆ. ಅಂದು ಕಲಾತಂಡಗಳೊಂದಿಗೆ ಬೃಹತ್ ಮೆರವಣಿಗೆ, ರೈತ ಸಹಕಾರ ಭವನದಲ್ಲಿ ಛಾಯಾಚಿತ್ರ ಪ್ರದರ್ಶನ, ಸೋನಿ ಕ್ಯಾಮೆರಾ ಕಾರ್ಯಾಗಾರ ಹಾಗೂ ಕ್ರೀಡಾ ಸ್ಪರ್ಧೆಗಳು ನಡೆಯಲಿವೆ ಎಂದು ಸಂಘದ ಅಧ್ಯಕ್ಷ ಆವರ್ತಿ ಎಸ್ ಮಹದೇವಪ್ಪ ಮಡಿಕೇರಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಗಣಪತಿ ಸನ್ನಿಧಿಯಿಂದ ಚಂಡೆವಾದ್ಯ ಮತ್ತು ಜನಪದ ಕಲಾತಂಡಗಳೊಂದಿಗೆ ಛಾಯಾಗ್ರಾಹಕರ ಬೃಹತ್ ಮೆರವಣಿಗೆ ನಡೆಯಲಿದೆ. ಬಳಿಕ ರೈತ ಸಹಕಾರ ಭವನದಲ್ಲಿ ನಡೆಯಲಿರುವ ಸಭಾ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಹಾಗೂ ಕ್ಯಾಮೆರಾ ಕಾರ್ಯಾಗಾರವನ್ನು ಪತ್ರಿಕೋದ್ಯಮಿ ವಿಶ್ವೇಶ್ವರ ಭಟ್ ಉದ್ಘಾಟಿಸಲಿದ್ದಾರೆ. ಗುಡ್ಡೆಮನೆ ವಿಶ್ವಕುಮಾರ್ ಅವರ ಛಾಯಾಚಿತ್ರ ಪ್ರದರ್ಶನವನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಉದ್ಘಾಟಿಸಲಿದ್ದಾರೆ ಎಂದು ಮಹದೇವಪ್ಪ ಹೇಳಿದರು. ಸಭಾ ಕಾರ್ಯಕ್ರಮದ ಬಳಿಕ ಛಾಯಾಚಿತ್ರ ಗ್ರಾಹಕರ ಕುಟುಂಬದವರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆಯಲಿವೆ. ಬಳಿಕ ನಡೆಯುವ ಕುಟುಂಬ ಸಮ್ಮಿಲನ ಕಾರ್ಯಕ್ರಮಕ್ಕೆ ರಾಜ್ಯ ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಚಾಲನೆ ನೀಡಲಿದ್ದಾರೆ. ಶಾಸಕ ಡಾಕ್ಟರ್ ಮಂತರ್ಗೌಡ, ಖ್ಯಾತ ವಾಗ್ಮಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ಚಿತ್ರನಟ ಶೀನು ಮಿತ್ರ ಪಾಲ್ಗೊಳ್ಳಲಿದ್ದಾರೆ. ಛಾಯಾಗ್ರಾಹಕರ ಸಂಘದ ರಾಜ್ಯಾಧ್ಯಕ್ಷ ಎಚ್.ಎಸ್. ನಾಗೇಶ್ ಮತ್ತು ಉದ್ಯಮಿ ವಿಶ್ವನಾಥನ್ ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಿಸಲಿದ್ದಾರೆ ಎಂದು ಮಹದೇವಪ್ಪ ತಿಳಿಸಿದರು.
ಪ್ರದರ್ಶನದ ಚಾಲನೆಯನ್ನ ಶ್ರೀ ವಿ.ಪಿ. ಶಶಿಧರ್ ಅವರು ಈ ಕಾರ್ಯಕ್ರಮದಲ್ಲಿ ಕೊಡ್ತಾರೆ. ಈ ಒಂದು ಮುಖ್ಯ ಅತಿಥಿಗಳಾಗಿ ನಮ್ಮ ಕುಶಾಲನಗರದ ಗಣ್ಯರಾದಂತಹ ಮತ್ತೆ ದೇವಾಲಯಗಳ ಒಕ್ಕೂಟದ ಅಧ್ಯಕ್ಷರು, ಶ್ರೀ ಗಣಪತಿ ದೇವಸ್ಥಾನದ ಅಧ್ಯಕ್ಷರಾದ, ಸೇವಾ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ಎಂ.ಕೆ. ದಿನೇಶಣ್ಣ ಅವರು ಈ ಕಾರ್ಯಕ್ರಮಕ್ಕೆ ದಯಮಾಡಿಸುತ್ತಿದ್ದಾರೆ. ಹಾಗೆ ಶ್ರೀ KMB. ಗಣೇಶ್ ಸರ್ ಅವರು, ಇವರು ಜೆಡಿಎಸ್ ಮಾಜಿ ಜಿಲ್ಲಾಧ್ಯಕ್ಷರು ಮತ್ತೆ ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕುಶಾಲನಗರ ಟಿ.ಆರ್. ಶರವಣ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ. ಮತ್ತೆ ಬಿಜೆಪಿ ಮಂಡಲ ಕಾರ್ಯಾಧ್ಯಕ್ಷರು ಕುಶಾಲನಗರ, ಕೂರ್ ಕ್ಯಾಪ್ಸ್ ಅನ್ನ ಒಂದು ಸಂಸ್ಥೆ ಕೆಲಸ ಇವರು ಸಂಸ್ಥೆ ನಡೆಸ್ತಿದ್ದಾರೆ. ಅವರು ಶ್ರೀ ವಿ.ಎನ್. ಉಮಾಶಂಕರ್ ಅವರು. ಈ ಎಲ್ಲ ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಊರ ನಾಗೇಶ್ ಅವರು, ನಿವೃತ್ತ ಕಲಾ ಶಿಕ್ಷಕರು ವಹಿಸಿಕೊಳ್ಳಲಿದ್ದಾರೆ. ಹಾಗಾಗಿ ಸೋನಿ ಕ್ಯಾಮರಾ ಕಾರ್ಯಾಗಾರದ ಉದ್ಘಾಟನೆಗೆ ನಮ್ಮ ಕೊಡಗು ಜಿಲ್ಲೆಯ ಮಾಜಿ ಸಚಿವರಾದಂತಹ ಶ್ರೀ ಅಪ್ಪಚ್ಚು ರಂಜನ್ ಅವರು ಉದ್ಘಾಟಕರಾಗಿ ದಯಮಾಡಿಸಿದ್ದಾರೆ. ಆ ಒಂದು ಅಧ್ಯಕ್ಷತೆ ಸಂಘದ ಆವರ್ತಿ ಆರ್ ಮಹಾದೇವಪ್ಪ ಅದನ್ನು ನನಗೆ ಕೊಟ್ಟಿರುತ್ತಾರೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ಕೊಡಗು ಜಿಲ್ಲೆಗೆ ಪತ್ರಿಕಾ ಬ್ರಹ್ಮ ಅಂತಲೇ ಒಂದು ಪ್ರಖ್ಯಾತಿಯ ಪತ್ರಕರ್ತರಾದಂತಹ ಶ್ರೀ ವಿಶ್ವೇಶ್ವರ ಭಟ್ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವುದು ನಮ್ಮೆಲ್ಲರಿಗೂ ಬಹಳ ಸ್ಫೂರ್ತಿ ತಂದಿದೆ. ಅದ್ರ ಜೊತೆಗೆ ಅವರು ಈಗ ಹೊಸದಾಗಿ ಮಾಧ್ಯಮವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. 1000ಕ್ಕೂ ಅಧಿಕ ಕ್ಲಬ್ ಹೌಸ್ ಕಾರ್ಯಕ್ರಮದ ಒಂದು ಆಯೋಜನೆಯನ್ನ, ಮಾತಿನ ಮಂಟಪ ಎನ್ನುವ ಒಂದು ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಅವರು ಆನ್ಲೈನ್ ಅಲ್ಲಿ ಮಾಡಿ ಈಗಾಗಲೇ ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. 1000ಕ್ಕೂ ಹೆಚ್ಚು ಕಾರ್ಯಕ್ರಮಗಳು.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ರೋಷನ್, ಪ್ರಧಾನ ಕಾರ್ಯದರ್ಶಿ TY Lavakumar ಮತ್ತು ನಿರ್ದೇಶಕರಾದ ಡೇವಿಡ್ ಉಪಸ್ಥಿತರಿದ್ದರು.